ನಿಂದ ಆ ದಾರಾನ್ ವಿಷ ಭದ್ರಪ್ಪಗ್ ಗೊತ್ತಾಗೈತ್ಲಿ, ನಿನ್ ಹುಡ್ಕೊಂಡು ಅಲ್ಲೇ ಬರಾತಾರ. ಮೊದ್ಲ ಅಲ್ಲಿಂದ ಜಾಗ ಖಾಲಿ ಮಾಡಿ.
ಹಾ ಆಯ್ತು,
ಹೇ, ಏನಾತ?
ನಮ್ ವಿಷಯ ನಿಮ್ಮಪ್ಪ ಗೊತ್ತಾಗೈತೆ ಅಂತ ನಡಿ, ನಾವ್ ಇಲ್ಲಿಂದ ಹೋಗೋಣ.
ಏ ಹೌದ, ಹಂಗಾರ ನಾವು ಮೊದ್ಲು ಇಲ್ಲಿಂದ ಹೋಗೋಣ. ನಮ್ಮ ಅಪ್ಪಾಗ ಏನ್ರ ನಾವ್ ಇಲ್ಲಿ ಇದ್ದಿದ್ ಗೊತ್ತಾತಂದ್ರ ಇಬ್ಬರನ್ನ ಅಡ್ಡಡ್ಡ ಕಡಿತಾನ. ನೀನು ಹೋಗ, ನಾನು ನಮ್ಮಮ್ಮ ಮನಿಗ್ ಹೋಕ್ಕೇನಿ. ಹಾ, ಬಾಯ್ ಬಾಯ್.
ಅಲ್ಲೇ ಹಿಡಿಯೋನ್ ನೋಡ್ತಮ್ಮ, ನಿನ್ನ ಯಾರು ಏನೋ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಒಂದೇ, ನೀ ಏನ ನನ್ನ ಮಗಳ ಲವ್ ಮಾಡಂತಿ ಅಂತ.
ಹೌದ್ರಿ, ಕರುಣೆ ಐತಿ. ನಾನ್ ನಿಮ್ ಮಗಳನ್ನ ಬಾಳೋ ಮಾಡ ಅಂತೇನಿ.
ನೀ ಆಕಿನ ಎಷ್ಟು ಲವ್ ಮಾಡತ್ತೆ ನನಗೆ ಗೊತ್ತಿಲ್ಲ. ನಾ ಅಂತೂ ಆಕಿ ಮ್ಯಾಲ ಜೀವನ ಇಟ್ಟೇನಿ, ನನ್ನ ಜೀವಕ್ಕ ಆಕಿನ ಇಲ್ಲ.
ಇರ್ಬೋದ್ರಿ, ಅಪ್ಪನ ಪ್ರೀತಿ ಎಷ್ಟೇ ಇದ್ರು ಕೊನೆ ಗಂಡನ ಪ್ರೀತಿನ ಅಲ್ರಿ. ಆಕಿಗ್ ನಾನು ಬಾ
ನಿಲ್ಸ, ಮುಂದೇನ್ ಹೇಳ್ಬೇಡ. ನೋಡಪ್ಪ, ಇದು ನಿನ್ನ ಕೈಯಲ್ಲ ಕಾಲಂತ ತಿಳ್ಕೊತೀನಿ. ದಯವಿಟ್ಟು ನನ್ನ ಮಗಳ ಮರ್ತು ಬಿಡಪ್ಪ. ನಾ ಮನಸ್ಸು ಮಾಡಿದ್ರ ನಿನ್ನ ಇಲ್ಲೇ ಕಡಿತೀನಿ, ಆದ್ರ ನನಗ ಮಾಡಕ್ ಇಷ್ಟ ಇಲ್ಲ. ನನ್ನ ಮಗಳ ಕಣ್ಣಾಗ ನಾ ಕೆಟ್ಟವ ಕಡಿ ಇಲ್ಲ, ತಿಳ್ಕೋ.
ನೋಡ್ರಿ, ನನ್ಗೂ ಆಕಿನ್ ಲವ್ ಮಾಡ್ಬೇಕಂತ ಏನಿರ್ಲಿಲ್ಲ. ಆದ್ರ ಆಕಿ ಒಳ್ಳೆ ಮನ್ಸಿಗೆ ಅದ್ ಹೆಂಗ್ ಲವ್ ಮಾಡಿದ್ನೋ ನಂಗ ಗೊತ್ತಿಲ್ಲ.
ನೋಡಪ್ಪ, ಇಪ್ಪತ್ತು ವರ್ಷದಿಂದ ಈ ಕೈಯಾಗಿನ ಎತ್ತೆ ಆಡ್ಸನು, ಇಪ್ಪತ್ತು ದಿವಸ ಬಂದೆ ಕೈ ಖಾಲಿ ಮಾಡಂತಿ. ಬ್ಯಾಡಪ್ಪ, ನಿನ್ನ ಕಾಲು ಬೀಳ್ತಾನೆ, ನನ್ನ ಮಗಳ ನೋಡ ಬಿಟ್ಬಿಡು, ಮರ್ತು ಬಿಡೋಕೆನ ಪುಣ್ಯ ಬರ್ತದ ನಿನಗ. ಹಳದವ್ರ ಸಂಕಟ ನಿಮಗ್ ಗೊತ್ತಾಗಲ್ಲು ಏನ?
ನನಗೂ ಗೊತ್ತಾಕೇತ್ರಿ, ನೀವು ದೊಡ್ಡವ್ರ, ಹಂಗೆಲ್ಲ ಕಾಲ್ ಬೀಳ್ಬೇಡ್ರಿ. ನಾನೊಬ್ಬ ಕಳ ಇರ್ಬೋದ, ಆದ್ ನನ್ನೊಳಗೊಂದ್ ಮನ್ಸೈತ್ರಿ. ನೀವು ಇಪ್ಪತ್ತು ವರ್ಷದಿಂದ ನಿಮ್ಮ ಮಗಳನ್ನ ಆಡಿಸಿ ಮುದ್ದು ಮಾಡಿ ಬೆಳೆಸಿರ್ತೀರಿ. ನಾನ ಇಪ್ಪತ್ತು ದಿವ್ಸದಾಗ ಬಂದು ಆ ಪ್ರೀತಿ ಕಸ್ಕೊಂಡು ಹೋಗಾಕ ನನಗೂ ಮನ್ಸು ಬರಾತಿಲ್ಲ. ನೀವು ಹೇಳ್ದಂಗನ ನಾನು ಆಕಿನ್ ಬಿಡ್ತೇನ್ರಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋ. ನಿನಗೆ ಎಷ್ಟು ರೊಕ್ಕ ಬೇಕು ಕೇಳ, ಕೊಡ್ತೇನೆ. ಎಲ್ಲರೂ ದೂರ ಹೋಗಿ ಚಂದಗಿರ ಏನ್, ಆದ್ರ ನನ್ನ ಮಗಳ ಸವಾಸಕ್ಕೆ ಬರಬೇಡಪ್ಪ. ಏನ್ ಪುಣ್ಯ ಬರ್ತದ ನಿನಗ, ಬಿಟ್ಟು ಬಿಡಕಿನ.
ಬ್ಯಾಡ್ರಿ, ನನ್ನ ಪ್ರೀತಿನ ರೊಕ್ಕದಾಗ ಅಳೆಯೋಷ್ಟ ಕಟಗ್ ನಾನಲ್ಲ. ನನ್ನ ಪ್ರೀತಿ ನಾನು ಬಿಟ್ಕೊಡ್ತೇನ್ರಿ, ಎಲ್ಲಾದ್ರೂ ದೂರ ಹೋಗ್ತೀನಿ, ನೀವು ತಲೆ ಕೆಡ್ಸ್ಕೋಬ್ಯಾಡ್ರಿ.
ಅಪ್ಪ, ನೀ ಏನಿಲ್ಲೇ?
ನನ್ನ ಜೀವ ಎಲ್ಲಿರ್ತತೆ ಅಲ್ಲೇ ನಾನು ಆ ಮಗಳ. ಹಿಂಗ್ಯಾಕೆ ಮಾಡಿದಿ? ಈ ನಿಮ್ಮಪ್ಪನ ಹತ್ರ ಮುಚ್ಚಿಟ್ಟೆ.
ಅಪ್ಪ ಹೌದ್, ನಾನ ಆಕಾಶನ್ ಲವ್ ಮಾಡಾತಿದ್ದ ನಿಜ. ಆದ್ರ ನಿನ್ ಮಗಳು ಯಾವತ್ತೂ ನಿಂಗ್ ದ್ರೋಹ ಮಾಡ್ತಿರ್ಲಿಲ್ಲ.
ಯವ್ವ, ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ತಾನೆ ಮಗಳಾದ್ರು ನನ್ ಮರ್ತು ಬಿಡವ್ವ.
ಅಪ್ಪ, ನೀ ಹಿಂಗೆಲ್ಲ ಕೇಳಾಕ್ ಹೋಗ್ಬೇಡ.
ಆ ಮಗಳ, ನಿನ್ನ ನನ್ನ ಜೀವಂತ ತಿಳ್ಕೊಂಡೇನಿ. ನೀನ ನೀ ಅಪ್ಪಗೆ ಮೋಸ ಮಾಡಿದ್ರೆ ನಾರ ಹೆಂಗ್ ಬದುಕ್ಲಿ ಬೇ? ನೋಡವ್ವ ಹೆಂಗ್ ಮಾಡ್ತೀನಿ. ನಿಮ್ಮ ಅಪ್ಪನ ಉಳಿಸೋದು ಬಿಡೋದು ಎರಡು ನಿನ್ ಕೈಯಾಗೈತಿ.
ಅಪ್ಪ, ನಾ ನಿನ್ ಮರ್ಯಾದಿ ಹೋಗುವಂತ ಕೆಲ್ಸ ಯಾವತ್ತೂ ಮಾಡಂಗಿಲ್ಲ. ನಿನ್ ಮಾತ್ ಒಟ್ಟ ಮೀರಂಗಿಲ್ಲ. ಆತಪ್ಪ, ನೀ ಹೇಳ್ದಂಗನ ಆಗ್ಲಿ.
ಯವ್ವ, ನನಗೆ ಇರಕ್ ನೀ ಒಬ್ಬಾಕೆ. ನಿಮ್ಮವ್ವ ಸತ್ತ ಮೇಲೆ ನೀನು ಎಷ್ಟು ಚಂದ ನೋಡ್ಕೊಂಡೇನಿ.
ಅಪ್ಪ, ನೀ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಿನ್ಕಿಂತ ಹೆಚ್ಚಿನ ನಂಗೇನು ಇಲ್ಲ. ಅವನ್ನ ದೂರ್ ಮಾಡ್ತೇನಿ, ನೀ ಚಿಂತೆ ಮಾಡ್ಬೇಡಪ್ಪ.
ನಮ್ಮ ಮನೆ ಮರ್ಯಾದೆ ಪ್ರಶ್ನೆ ಉಳಿಸೋದು ನಿನ್ನ ಕೈಯಾಗೈತಿ. ಯವ್ವ, ಹೀಗೆಲ್ಲ ಮಾಡ್ಬೇಡ ಯವ್ವ, ನಿನ್ನ ಕೈ ಮುಗಿದು ಬೇಡ್ಕೋತೀನಿ. ನಿನ್ನ ಸಣ್ಣಂದಿರ್ತ ಎಷ್ಟು ಚಂದ ಸಾಕಿ ನಿನ್ನೇನೆ ವಿಚಾರ ಮಾಡ. ನಮ್ಮ ಮನೆ ಮರ್ಯಾದೆ ಪ್ರಶ್ನೆ ಉಳಿಸೋದು ನಿನ್ನ ಕೈಯಾಗೈತಿ. ಯವ್ವ, ಶಾಣೆ ಕೈಗವ್ವ.
ಧಾರ
ಆಕಾಶ್,
ಧಾರ, ನಂಗ ಪ್ರೀತಿ ಅಂದ್ರೆ ಏನಂತ ಗೊತ್ತಿತ್ತ, ಆದ್ರ ಅದ್ ಹೆಂಗಿರ್ತೈತಿ ಅಂತ ತೋರಿಸ್ಕೊಟ್ಟಿದ್ದ ನೀನ. ನಿನ್ ಬಿಡುದು ಒಂದ, ನನ್ ಪ್ರಾಣ ಬಿಡುದು ಒಂದ. ನಿಮ್ಮಪ್ಪ ನಾ ಇಲ್ಲ ಅಂದ್ರೆ ಏನಾತ, ಬೇರೆ ಯಾರಿಗಾರ ಕೊಟ್ಟು ಮದ್ವೆ ಮನೆ ಮಾಡ್ತಾನ. ಆದ್ರ ನನ್ನ ಪರಿಸ್ಥಿತಿ ಪ್ಲೀಸ್ ನನ್ ದೂರ ಮಾಡ್ಬೇಡ, ನನ್ ದೂರ ಮಾಡ್ಬೇಡ. ಪ್ರೀತಿ ಮಾಡುವಾಗಿರೋ ಖುಷಿ ನೂರಷ್ಟಿರ್ತೈತಿ, ಅದ್ರ ದೂರ ಆಗುವಾಗ ಅದ್ರ ನೋವು ಸಾವಿರಷ್ಟು ಇರ್ತೈತಿ. ಆ ನೋವು ನಂಗೆ ತಡ್ಕೊಳಕ್ ಆಗೋದಿಲ್ಲ, ನಂಗೆ ತಡ್ಕೊಳಕ್ ಆಗೋದಿಲ್ಲ. ನನ್ಗೆ ಈ ಕ್ಷಣ ಹೆಂಗ ಆಗತೈತಿ ಅಂತಂದ್ರ ಸಾಯಿ ಮನುಷ್ಯನ ಹೃದಯದಾಗ ಚಾಕು ಹಾಕೊಂಡು ಚುಸ್ತಂಗ ಆಗತೈತಿ. ನಾವೆಲ್ಲರೂ ದೂರ ಹೋಗ್ಬಿಡೋಣ. ನಿಮ್ಮಪ್ಪ ಏನ್ ಮಾಡ್ಕೋತಾನ ಮಾಡ್ಕೊಳ್ಳಿ, ನಂಗೆ ನಿನ್ ಬಿಟ್ಟಿರಕ್ಕಾಗೋದಿಲ್ಲ, ನಂಗೆ ನಿನ್ ಬಿಟ್ಟಿರಕ್ಕಾಗೋದಿಲ್ಲ.
ನನ್ ಜೀವನಾನ ಬ್ಯಾಡ ಅಂತಂದ್ ಸಾಯ ಕುಂತಾಕಿ ನಾನ್. ನೀ ದೇವ್ರಂಗ್ ಬಂದ್ ನನ್ ಜೀವ ಉಳ್ಸಿದಿ. ನೀ ಇಲ್ಲ ಅಂದಿದ್ರ ಇವತ್ ನಾ ಇಲ್ಲಿ ಇರ್ತಿದ್ದಿಲ್ಲ. ನಾ ಅವತ್ತ ಫಿಕ್ಸ್ ಆದ್ಯಾ.
ನಾ ಯಾವತ್ತಿದ್ರು ನಿನ್ನಾಕಿ ಅಂತ. ನಮ್ಮಪ್ಪ ನಂಗ್ ಜೀವ ಕೊಟ್ಟಿರ್ಬೋದ, ಆದ್ರ ನೀ ನಂಗ ಮರುಜನ್ಮ ಕೊಟ್ಟಿ. ನಂಗೂ ನಿನ್ ಬಿಟ್ಟಿರಕ್ಕಾಗುದಿಲ್ಲ. ಎಷ್ಟ ಕಷ್ಟ ಬಂದ್ರೂ ನಿನ್ ಜೊತಿನ ಇರ್ತೇನಿ. ನಮ್ಮಪ್ಪಗ್ ಮೋಸ ಆದ್ರೂ ಪರವಾಗಿಲ್ಲ, ನಡಿ ಎಲ್ಲಾರ ಹೋಗುನು, ನಾ ನಿನ್ ಜೊತಿ ಬರ್ತೀನಿ.
ನೋಡ್ದಾರ, ಹೆತ್ತವ್ರ ಮುಂದೆ ನಮ್ಮ ಪ್ರೀತಿ ಹತ್ತಿಗೆ ಸಮಾನ. ಮಳೆ ಬಂದ್ರ ತೊಯ್ತೈತಿ, ಬೆಂಕಿ ಬಿದ್ರೆ ಸುಡ್ತೈತಿ, ಗಾಳಿ ಬಿಟ್ರೆ ಹಾರಿ ಹೊಕ್ಕೈತಿ. ನಿಮ್ಮಪ್ಪ ಯಾವ ಹುಡುಗನ್ ತೋರಿಸ್ತಾನಲ್ಲ, ಆ ಹುಡುಗನ ಮದ್ವೆಯಾಗಿ ಸುಖವಾಗಿರ.
ನೀ ಹೇಳಾತಿದ್ದು ಕರೆ ಐತಿ. ನಮ್ಮಪ್ಪನ್ ಪ್ರೀತಿ ಮುಂದ ಏನೂ ಇಲ್ಲ. ನಮ್ಮಪ್ಪನ ನಂಗ ಅಪ್ಪ, ಅವ್ವ, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲ. ನಮ್ಮ ಅವ್ವ ಇಲ್ಲಂದ್ರು ಆ ಕೊರಗ ಒಂದೀಟು ನನಗ್ ಬರ್ಲಂಗ ನಮ್ಮಪ್ಪ ಅಷ್ಟ್ ಚಂದ ನೋಡ್ಕೊಂಡ ನಂಗ.
ಲೇ ಅಲ್ಲಿ ನೋಡೋರು, ನಿನ್ನಷ್ಟೆಲ್ಲ ಹೇಳಿದ್ರು ಮತ್ತು ಬಿಟ್ಟಿಲ್ಲ ಅವ್ರ. ಎಲ್ಲೇ ಓಡ್ ಹೋಗ್ಬೇಕಂತ ಪ್ಲಾನ್ ಮಾಡಂತಾರ. ಬರ್ಲಿ ಅವ್ರಿಗೆ, ಐತೆ ಅವ್ರಿಗೆ. ಲೇ ಎಷ್ಟು ಸಲ ಹೇಳ್ಬೇಕು ನಿನಗೆ ಮಗನ? ಹಾ, ನನ್ನ ಮಗಳ ಸವಾಸಕ್ಕೆ ಬರಬೇಡ ಅಂದ್ರೆ ಮತ್ತೆ ಬರ್ತೀಯಾ? ಲೇ ತಗೋರ್ಲೆ ಅವನ್ನ.
ಅಪ್ಪ ಬ್ಯಾಡಪ್ಪ, ಅವ್ನ್ಗೇನು ಮಾಡ್ಬ್ಯಾಡ್ರಿ ಅಪ್ಪ. ಏ, ಬಿಡ್ರಿ ಬಿಡ್ರಿ ಬಿಡ್ರಿ. ಏನಾತ?
ಧಾರ ನಡಿ ಬರ್ಲಾಕಿನ್ ಬಿಡ್ರ. ಮಗ ನನ್ನ ಮಗಳನ್ನ ಲವ್ ಮಾಡ್ತೀಯಲ್ಲ? ಆ ಎಷ್ಟು ಸಲ ಹೇಳ್ಬೇಕು ನಿನಗ? ಆ? ನನ್ನ ಪ್ರತಿಷ್ಠೆ ಯಾಕೆ? ನನ್ನ ಪ್ರತಿಷ್ಠೆ ತಗೊಳಕ್ಕೆ? ಏ ತೋರ್ಲೆ ಅವನ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಏ, ಕಾಡ್ ಪ್ರಾಣಿಗಳ ತರ ಮಾಡತ್ತಿರಲ್ಲೋ. ಆ ಕಾಡ್ ಪ್ರಾಣಿಗಳಿಗೂ ಮನುಷ್ಯತ್ವ ಅನ್ನೋದು ಇರ್ತೈತಿ, ಆದ್ರ ನಿಮ್ಮಂತ ಮನುಷ್ಯರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ.
ನೀ ಒಲೆ ಹರಿಕತೆ ಹೇಳು, ಹರಿನಾ ಶಿವಪುರಾಣದ ಬರೋ ಶಿವನ?
ಅವ್ರಕ್ಕಿಂತನೂ ಒಂದ್ ಹೆಜ್ಜೆ ಮುಂದ ಗೆಳೆತನ ಗ್ರಂಥದೊಳಗ ಕೃಷ್ಣ ಸುಧಾಮ ಇದ್ದಂಗ. ನನ್ನ ಗೆಳೆಯರ ಹಿಂದ ಯಾವತ್ತೂ ಇರ್ತೇನೆ.
ಸಾವ್ಕಾರ, ಒಂದ್ ಮಾತ್ ಕೇಳ್ಕೊಂತ ಕುಂದ್ರಕ್ ಹೋಗ್ಬೇಡ್ರಿ ನೀವ. ಒಂದೇ ಒಂದ್ ಮಾತ್ ಹೇಳ್ರಿ, ಹೋಗಿ ನಾನು ಹೋಗಿ ಮುಗಿಸ್ಬಿಡ್ತೇನೆ.
ತೋಲೆ ತಗೋಗ್ಲೆ ಅವನ ನೋಡೋಣ.
ಸಾವ್ಕಾರ, ಇವ್ರನ್ನ ಸುಮ್ನೆ ಮಾತ್ನಾಗ ಮುಗಿಸ್ಕೊಂಡ್ಬಿಡ್ರಿ. ಸುಮ್ನೆ ನಾ ಹೊಡೆದ್ರ ಒಳಂಗ ನೀವ.
ಸಾವ್ಕಾರ, ಅವ್ನ್ ಟಾಕಾ ಡೀಲ ಆಗೇತ್ರಿ.
ಏ
ಏ, ನೀ ಅಂತ ತಂದಿಯೋ? ಒಂದ್ ಮಗಳ ಮನ್ಸು ಅರ್ಥ ಮಾಡ್ಕೊಳಾರ್ದವ ನೀ. ಥೂ, ನಿನ್ ಜನ್ಮಕ್ಕಿಷ್ಟ.
ಏ ನನ್ನ ಬಗ್ಗೆ ಮಾತಾಡ್ಬೇಡ.
ಏಯ್, ನನ್ ಬಗ್ಗೆ ಮಾತಾಡ ನಡಿತೈತಿ, ನಮ್ ಸಾವ್ಕಾರ ಬಗ್ಗೆ ಏನ್ ಮಾತಾಡೋದ್ ನಿಂದ?
ಏ ಸುತ್ತ ಹತ್ತ ಹಳ್ಳ್ಯಾಗ ದೊಡ್ಡ ಸಾವ್ಕಾರ ನಾನ ಅಂತದ್ರಾಗ ಈ ಬಿಕಾರಿ ನನ್ನ ಮಗಳನ್ನ ಲವ್ ಮಾಡ್ತಾನಂತ. ಎಷ್ಟಿರ್ಬೇಕೆ ನನ್ನ ಮಗ್ಗ, ನನ್ನ ಗೌರವ ಏನಾಗಬೇಕ?
ಅದ್ ಗೊತ್ತಿದ್ದ ಅವ ನಿನ್ ಮಗಳ್ ಲವ್ ಮಾಡಿದ್ದಿಲ್ಲ, ಆದ್ರ ನಿನ್ ಮಗಳ ಅವ ನಿನ್ ಬಿದ್ದು ಲವ್ ಮಾಡ್ಯಾಳ. ಆದ್ರ ಅಷ್ಟಕ್ಕೂ ಅವ್ರೇನ್ ಓಡೋಗಿಲ್ಲ ಅಲ್ಲ.
ಹಾ ಅಷ್ಟೆಲ್ಲ ನಿನ್ನ ಹೇಳಿದ್ರು ಮತ್ತು ಇವ್ರು ಇಲ್ಲಿ ಬಂದು ಮಾತಾಡುವಂತದ್ ಏನೈತಿ? ಇವ್ರಿಬ್ರು ಸೇರಿ ಎಲ್ಲ ಓಡ್ ಹೋಗಕ ಪ್ಲಾನ್ ಮಾಡ್ತಾರ. ಲೇ ತಗೋರ ಅವ್ರ.
ನಿಮ್ಮಂತವ್ರಿಗೆ ಓಡ್ ಹೋದ್ರ ಬುದ್ಧಿ ಬರ್ತೈತಿ. ಅವ್ರು ನಿನ್ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿ ತಮ್ಮ ಪ್ರೀತಿನ ತ್ಯಾಗ ಮಾಡಾಕತ್ತಿದ್ರ, ಓಡ್ ಹೋಗಕ್ ಪ್ಲಾನ್ ಮಾಡಕಲ್ಲ.
ನೀ ಹೇಳುದು ಖರೇನಾ?
ಹಾ, ಕರೇನ.
ಯಾವ ಮಗಳ, ನಿಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂಡು ಬಾಳ ದೊಡ್ಡ ತಪ್ಪು ಮಾಡಿದಿವ ನಾನು. ನಿಮ್ಮಿಬ್ಬರ ಪ್ರೀತಿ ದೂರ ಮಾಡಿದ್ರ ನನ್ನಂತ ಪಾಪನ ಯಾರು ಇರ್ತಾ ಇರಲ್ಲ. ಯವ್ವ, ನನ್ ಕ್ಷಮಿಸ್ಬಿಡುವ, ಚಿಂತೆ ಮಾಡ್ಬೇಡ್ರಿ. ನಿಮ್ಮಿಬ್ಬರಿಗೂ ನಾ ಮುಂದೆ ನಿಂತು ಮದುವೆ ಮಾಡ್ತೇನೆ. ಏನ ನಿಮ್ಮ ಪ್ರೀತಿ ಶಾಶ್ವತವಾಗಿರ್ಬೇಕ. ಹೇಳಪ್ಪ, ಹೇಳ.
ಈ ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ,
ಕಮೆಂಟ್ ಮಾಡೋದನ್ ಮರಿಬ್ಯಾಡ್ರಿ. ಮತ್ತ ನಮ್ ಉತ್ತರ ಕರ್ನಾಟಕ ಪ್ರತಿಭೆಗಳನ್ನ ಬೆಳೆಸ್ರಿ, ಉಳಿಸ್ರಿ.
ಹಂಗ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆಗಳನ್ನ ಬೆಳೆಸ್ರಿ, ಉಳಿಸ್ರಿ.
ಬೆಲ್ ಹೊಡ್ದಿಲ್ವೇ? ಬೆಲ್ಲು ಹೊಡ್ದ್ ಬಿಡ್ರಿ,
ಧನ್ಯವಾದಗಳು.
ಸಪೋರ್ಟ್ ಮಾಡ್ರಿ.
ಓಕೆ.